Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಮ್ಮ ಮನೆಯಲ್ಲಿ ಗೆಸ್ಟ್ ಎಲ್ಲ ಬಂದಿದ್ರಲ್ವ, ಸೊ ಅವರೆಲ್ಲ ಸೇರಿಬಿಟ್ಟು ನಮ್ಮ ತೋಟಕ್ಕೆ ಅಂತ ಹೋಗಿದ್ವಿ. ನಮ್ಮ ತೋಟದಲ್ಲಿ ಎಳ್ನೀರು ಕುಡಿಬೇಕಂದ್ರೆ ನನಗೆ ತುಂಬ ಇಷ್ಟ. ನಾನು ಚಿಕ್ಕ ವಯಸ್ಸಿಂದನೂ ಈ ತೋಟಕ್ಕೆ ಹೋಗಬೇಕು ಅಂದರೆ ತುಂಬಾ ಇಷ್ಟ. ಇಲ್ಲಿ ಹೋದ ತಕ್ಷಣ ಒಂಥರ ಖುಷಿ ಅನಿಸುತ್ತೆ. ಇಲ್ಲಿ ನನ್ನ ತಾತ ಮತ್ತು ಅಜ್ಜಿಯವ್ರದ್ದು ಸಮಾಧಿ ಕೂಡ ಇದೆ, ಅಲ್ಲಿ ನಮಸ್ಕಾರ ಮಾಡಿಕೊಂಡು, ಹಾಗೆ ಇಲ್ಲಿ ಒಂದು ಚೌಡೇಶ್ವರಿ ಅಂತ ಕೂಡ ಇದೆ, ಅಲ್ಲಿ ದೇವರಿಗೂ ಕೂಡ ನಮಸ್ತೆ ಮಾಡಿಕೊಂಡು ಇಲ್ಲಿ ಎಳ್ನೀರು ಕುಡಿದು ಬರೋದಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನಾವು ಯಾವಾಗ ಊರಿಗೆ ಹೋದ್ರೂ ಅಷ್ಟೇ ಈ ತೋಟಕ್ಕೆ ಹೋಗಿ ಎಳ್ನೀರು ಕುಡಿದು ಬರುವಂಥ ಒಂದು ಅಭ್ಯಾಸ. ಹಾಗೆ ನಾವು ಕಾಲೇಜಲ್ಲಿ ಇರಬೇಕಿದ್ರು ಅಷ್ಟೇ, ರಜಕ್ಕೆ ಯಾವಾಗ ಊರಿಗೆ ಹೋಗ್ತಾ ಇದ್ವಲ್ವ, ಸೊ ಆ ಟೈಮಲ್ಲಿ ನಾವು ಈ ತೋಟಕ್ಕೆ ಹೋಗಿ ಎಳ್ನೀರು ಕುಡಿದು ಬರುವಂಥದ್ದು ಒಂದು ಅಭ್ಯಾಸ. ಆಮೇಲೆ ಕೆಲವೊಂದು ಸರಿ ಏನು ಮಾಡ್ತಿದ್ರು ಅಂದರೆ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಮನೆಗೆ ಎಳ್ನೀರು ತೊಗೊಂಡ್ಬಂದು ಕೊಡ್ತಾಯಿದ್ರು ನಮಗೆ. ನಾವೀಗೆಲ್ಲ ಮಾರ್ಕೆಟಲ್ಲೆಲ್ಲ ಕುಡಿತೇವಲ್ಲ, ಅಷ್ಟೆಲ್ಲ ದುಡ್ಡು ಕೊಟ್ಟು ಕುಡಿದ್ರೂ ಅಷ್ಟೊಂದು ಪ್ರೀತಿ ಅಥವಾ ಏನೂ ಫೀಲ್ ಅನಿಸಲ್ಲ. ಸೊ ಇಲ್ಲಿ ನಾವು ಕುಡಿಯೋದ್ರಿಂದ ನಂಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಮನೆಯಲ್ಲಿರೋ ಎಲ್ಲರೂ ಬಂದಿದ್ದೀವಿ, ಕೆಲವೊಬ್ರು ಬಂದಿಲ್ಲ ಅಷ್ಟೇ. ನಮ್ಮ ತಾಯಿ, ನಮ್ಮ ಆಂಟಿ ಮತ್ತು ಮದುಮಕ್ಕಳಿಬ್ಬರು ಬಂದಿಲ್ಲ. ಅವ್ರದ್ದಿನ್ನ ಜಸ್ಟ್ ಇವಾಗ ಮದುವೆ ಆಗಿದೆ, ಬಿಸಿಲಲ್ಲಿ ಕರ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ ಬರಲಿಲ್ಲ. ಇದೆಲ್ಲ ಎಳ್ನೀರು ಯಾವ ರೀತಿ ನಮ್ಮದು ಕಾಮಿಡಿಯಾಗಿ ನಾವು ಕುಡಿತೀವಿ ಅಥವಾ ಯಾವ ರೀತಿ ಮಾತಾಡ್ತೀವಿ ಅನ್ನೋದು ನೀವೇ ನೋಡಿ.
ಈಗ ಕೆಳಗ್ ಹಾಕ್ರೆ.
ಏಯ್, ಯಾರು ಮುಟ್ಟಂಗಿಲ್ಲ, 100 ರೂಪಾಯಿ ಕೊಟ್ಟು ಕುಡಿಬೇಕು ಈಗ ನೀವು. ನಾ ಕುಂದಿರ್ತಾನೆ. ಹಾ, ಒಂದ್ ಕಾಯಿ 100 ರೂಪಾಯಿ.
ನೀನೇ ಕೊಡ್ಬೇಕು ಅವ್ರ ಹೊಲ್ದನ್ವ.
ಅಲ್ಲ, ನಾನು ಈಗ ಕೋಲ್ಕತ್ತಾದಿಂದ ತಂದೆ ನೀವು ಮಾರಾಕ. ನೀವೆಲ್ಲಾರು 100 ರೂಪಾಯಿ ಕೊಟ್ಟು ಕುಡೀರಿ ಎಲ್ಲರೂ.
ಆಯ್ತು, ನಾಳೆ ಕೊಡ್ತೀವಿ.
100 ರೂಪಾಯಿ ಕೊಡ್ರಿ, ಕುಡೀರಿ, ಇಲ್ಲ ನಾ ಕೊಡಂಗಿಲ್ಲ.
ಎಲ್ಲರೂ.
ನಾವು 100 ರೂಪಾಯಿಗೆ ಒಂದಮ್ಮ ಸ್ಪೆಷಲ್ ಸ್ಪೆಷಲ್ ನಮ್ದು. ಅದ್ರಲ್ಲಿ ನಾನ್ ಕೈ ಇಟ್ರಿನ ಸ್ಪೆಷಲ್.
ಹೊಟ್ಟೆ ಹಿಡ್ಕೊಂಡ್ ಹೋದ್ರೆ ಯಾರಿಗೂ ಗೊತ್ತೇ
ನಾವು 100 ರೂಪಾಯಿ ಒಂದ್ ಕಾಯಿ ಅಣ್ಣ ಅಕ್ಕ ನಾವು ಕುಡಿಯೋದು.
ಬಳ್ಳಾರಾಗ ಅಷ್ಟೇ.
ಇವ್ರಿಬ್ರು ಎಲ್ಲಿ ಹೋಗಿದ್ರಿ ನೀವು? ಸೈಡ್ ಹೋಗಿದ್ರಲ್ಲ?
ಅಲ್ಲಿ ಹೋಗಿದ್ರಲ್ಲ, ಯಾಕೆ ಹೋಗಿರ್ಬೋದು? ನೀವೇ ಕಮೆಂಟ್
ಕಮೆಂಟ್ ಮಾಡಿ. ನೀವು ಸೈಡ್ ಆ ಕಡೆ ಇದಕ್ಕೆ ಹೋಗಿದ್ರಲ್ಲ, ಯಾಕೆ ಹೋಗಿದ್ರ ಆ ಕಡೆ ಸೈಡ್? ಮರಿಗೆ ಹೋಗಿದ್ರಲ್ಲ? ಹೌದಾ? ಶಿವ ಶಿವ ಶಿವ.
ನೋಡವ್ವ.
ಚಮ್ ತಗೊಂಡ್ ಬಂದಿದ್ರಾ?
ಇಲ್ಲ, ಲೈಟ್ ಹೊಡೆಕ್ ಬಂದಿದ್ದೆ.
ಇವಳು ನನಗಿಂತ ಹಿರಿಯಳು, ಅದು ಬೆಳವಣಿಗೆ ಆಗಿಲ್ಲ ಅಷ್ಟೇ. ಹಂಗ ಸರ್ಕೊಂಡು ನೋಡು, ಭಾಳ ದೊಡ್ಡ. ಈಗ ಏನಲ್ಲ ಅಂದ್ರೆ ಆಕಿಗೆ ಒಂದು 35 ಏಜ್ ಐತೆ ಆಕಿಗೆ. ಹಂಗೆ ಕಾಣ್ತಾಳ ಅವಳು, ಎಷ್ಟು ಕ್ಯೂಟ್.
ಹಂಗ್ ಕಾಣ್ತಿದಾಳ ಇಲ್ವಾ ಅಂತ ಕಮೆಂಟ್ ಮಾಡಿ.
ಏನಾರ.
ಈಗ ಯಾರು ನಗಸ್ಬೇಡ್ರೆ ಕಾಯಿ ಕೆತ್ತ ಮುಂದಾಗ ಅವನ್ನ.
ಏ, ಮಾತಾಡ್ಸ್ಬೇಡ್ರಿ. ಈ ಕಡೆ ಹಿಂದಕ್ ಬರ್ರಿ. ತಾತ ಹೇಳ್ ಕಳ್ಸೈತಿ.
ಕುತ್ಕೊಡ್ರಿ, ಒಂದೊಂದ್ ಕುಡ್ಕೊಂತ ಬರ್ರಿ.
ಕುತ್ಕೊಳ್ಳಪ್ಪ, ನೀನ್ ಇಲ್ಲೇ ಕುತ್ಕೊ.
ಕೂತಾರ, ಉಣ್ಣ ಕೂತ್ಕಾರಿ.
ಅಲ್ಲ, ಇಲ್ಲಿ ನೋಡಿ ಇಲ್ಲಿ. ಒಂದ ಮಹಿಳೆ ಇಲ್ಲಿ ಈಗ ಅವ್ರ ಊರಿಂದ ತಂದಾಳಂತೆ, 100 ರೂಪಾಯಿ ಕೊಟ್ಟು ಕುಡಿಬೇಕಂತೆ.
ಕೆತ್ಕೊಡು ಅನ್ನಕಿನ್ನೆ.
ಒಂದು ಸೆಕೆಂಡ್ ಕಂಬ ನೋಡಕತ್ತೀನಿ.
ಕೆತ್ತಕ.
ಮಸ್ಯಾಕ.
ಅಲ್ಲೈತ್ ನೋಡು.
ಏನು ಮಸಿತಾ ಇದ್ದೀರಾ? ಏ ಹುಳ ಉಪ್ಪಡಿ ನೋಡು, ಹುಷಾರು.
ನಮಗೆ.
ಬ್ಯಾಡ್ಲೆ ಜನಿ.
ತೆಗಿಬಾರ್ದಪ್ಪ ಯಪ್ಪ.
ಏನಾರ ಇದ್ರ ಗೊತ್ತಾಗಲ್ಲ, ಸೈಲೆಂಟ್ ಆಯ್ತಲ್ಲ.
ಅವ್ರ ಹೊಲ ಅಲ್ಲ, ಅವ್ರಿಗೆ ಗೊತ್ತಿರ್ತದೆ. ಅವ್ರಿಗೆ ಎತ್ತಾಗೋದು.
ಚಡಕೋತಾರ ಇನ್ನೊಂದು ಮಾಡ್ಬೇಕು.
ಇನ್ನೊಂದು.
ನೀನು ಟ್ರೈ ಮಾಡ.
ಟ್ರೈ ಮಾಡ್ಬೇಕಿತ್ತಿಲ್ಲ.
ಏ ಹತ್ತದ ಹತ್ಬೋದು, ಇಳಿಯೋದಾಗಲ್ಲ.
ಅಲ್ಲ, ಈ ಗಿಡ ಟ್ರೈ ಮಾಡಪ್ಪ, ಇಲ್ಲ ಐತಲ್ಲ ಇದು. ಅಲ್ಲಿ ಯಾವ ಅದಾವಲ್ಲ, ಅವ್ನ್ ಟ್ರೈ ಮಾಡ್ಬೇಕು ನಾವು. ಅಡಕೆ ಗಿಡ.
ನಿನಗೆ ನಿನಗೆ ಉಂಟಕ್ಕದ್ನ.
ನನ್
ಹಿಂದಕ್ಕೆ ಬರ್ರಿ, ಅಷ್ಟು ಹಿಂದಕ್ಕೆ ಬರ್ರಿ. ಜನ್ನಿ, ಮುಂದ್ ನೋಡಿ ಕಡೆಯೋದ್ ಕಲಿ. ಬಾರ್ಸ್ಬಿಡ್ತೀನಿ, ಇಲ್ಲ ಅಂದ್ರೆ ಹಾಕೊಂಡ್ ನಿನಗೆ.
ಏ ಸರ್ಕೊಳಪ್ಪ ನೀನು ಮಾಮ.
ಇಲ್ಲ ಇಲ್ಲ ಇಲ್ಲ.
ಸರ್ಕ.
ನಂಗೆ ಕುತ ಮರಿ ಹತ್ತಿಸ್ಕೊಂಬಂದಾನ ಇವತ್ತು.
ಕೊಬ್ಬರಿ ಕೊಬ್ಬರಿ ಅರಿಬೇಕು.
ಕೊಬ್ಬರಿ ಚೆನ್ನಾಗೈತಿ. ಕೊಬ್ಬರಿ ಬಿಡ, ಅವಳಗೆ ಹೋಗ್ಲಿ, ಕುಡಿ ಕೊಡು ಅವಳಿಗೆ ಕೊಡು. ಹೂವ ಸೊಸೆಗೆ ಎಂಜಲ ಮಾಡ್ಕೊಟ್ಟೆ.
ನನ್ನ ಮಗಳು ಕುಡಿಲಿ.
ನಿಂದ ಸರಿ ಅಲ್ಲಿ.
ಹಿಂದಕ್ಕೆ ಸರಿ, ಹಿಂದಕ್ಕೆ.
ಸರಿ ಬೇಕಾ?
ಜನ್ನಿ ನಿಂತ್ಕೊಂಡ್ ಕುಡಿ, ನಿಂತ್ಕೊಂಡ್ ಮಾಡ್ಲೆ, ಮತ್ ಕೈಗೆ ಹಾಕೊಂಡಿದ್ದಿ.
ಧರ್ಮಣ್ಣನು ಬಂದು
ಸುಮ್ಮ ಇರ್ತೀರಲ್ಲ. ಹಾ? ಇಲ್ಲ, ಒಳ್ಳೆ ಕರೆಕ್ಟ್ ಈಗ.
ಕರೆಕ್ಟ್ ಇದೆ. ಒಂದ್ ಸ್ವಲ್ಪ ಒಂದ್ ಯಾವ ಒಂದ್ ಎರಡು ಹಂಗಾಗ್ಯಾವ.
ಎಲ್ಲಿ ಕೆಡಿ? ಇಲ್ಲೇ ಕೆಡಿತಿಲ್ಲ ಅವನ್ನ ಕಾಯ.
ಹಾ, ಕಾಯಿ ಇಲ್ಲ ಇದ್ವಲ್ಲ ಅದಕ್ಕೆ.
ಇವ್ರ ನಾ.
ಕಾರ್ ಸ್ಟಾರ್ಟ್ ಆಗುಲ್ದು.
ಏ ಸ್ಟಾರ್ಟ್ ಆತ.
ಅವ್ರ ಕಾಯಿ ಅವ್ರು ಹೊಡ್ಕೊಂಡು ಕೊಡ್ರಿ.
ನಡಿ, ನೀ ಲೈನ್ ಹಚ್ಚಿ, ನೀನ್ ಕುಡಿಯೋ ಜಾಗದಾಗ ಲೈನ್ ಹಚ್ಚು.
ಕುಡ್ದಾರಿ ಸೈಡ್.
ಅದು ಬೇಡ ಬಿಡು, ಅದು ಬೇಡ.
ಏ ಕಣ್ಣಿಲ್ಲ.
ಹೊಲ ಎಲ್ಲ ಮುಗಿಸ್ಕೊಂಡು ಅದಾದ ನಂತರ ನಾವಿಲ್ಲಿ ನದಿ, ತುಂಗಭದ್ರಾ ನದಿ, ಹಿರೇಬಿದ್ರಿ ನದಿಗೆ ಬಂದಿದ್ವಿ. ಸೊ ಇಲ್ಲಿ ಜಸ್ಟ್ ಹಂಗೆ ನೋಡಬೇಕು ಅಂತ ಅಂದ್ಕೊಂಡು ಬಂದಿದ್ವಿ. ಬಟ್ಟೆ ಏನಿಲ್ಲ, ನಾವು ಜಸ್ಟ್ ಹೊಲಕ್ಕೆಲ್ಲ ಹೋಗಿದ್ವಲ್ವ, ಸೊ ತೋಟದಿಂದ ಹಾಗೆ ಬಂದಿರೋದ್ರಿಂದ ಇಲ್ಲಿ ನೀರು ನೋಡಿದ ತಕ್ಷಣ ಯಾರಿಗೆ ಮನಸ್ಸಾಗಲ್ಲ ಸ್ನಾನ ಮಾಡಬಾರ್ದು ಅಂತ ಹೇಳಿ. ಸ್ವಲ್ಪನಾದರೂ ಕಾಲಿಡಬೇಕು, ಕಾಲಷ್ಟೇ ತೋರಿಸ್ಕೊಂಡ್ರಾತಂತ ಹೋದವರೆಲ್ಲರಿಗೂ ಸ್ನಾನನೇ ಮಾಡ್ತಾಯಿದ್ದಾರೆ. ನಾನು ಮಾತ್ರ ಹೋಗಿಲ್ಲ. ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ರೆ ಅಷ್ಟು ಸರಿ ಅಂತ ಅನಿಸಲ್ಲ ನನಗೆ ಅಂತ ಹೇಳಿ ನಾನು ಹೋಗಲಿಲ್ಲ. ಇವರೆಲ್ಲರೂ ಸ್ನಾನ ಮಾಡಿಕೊಂಡು ಹಾಗೆ ಬಿಸಿಲಿಗೆ ಬಟ್ಟೆ ಎಲ್ಲ ಒಣಗೋಗ್ಬಿಡ್ತು ಮನೆಗೆ ಹೋಗೋಷ್ಟರಲ್ಲಿ. ಇವ್ರಿಗೆ ತುಂಬಾ ಎಂಜಾಯ್ ಮಾಡಿದ್ರು, ಬರ್ತಾನೆ ಇಲ್ಲ, ಎಷ್ಟು ತನ ನೀರಲ್ಲೇ ಆಟ ಆಡ್ತಾ ಇದ್ದಾರೆ. ಸಾಕ್ ಬಿಡು, ಸಾಕ್ ಬಿಡ್ರಿ, ನೀರು ಫೋನ್ ಐತೈತಿ. ಸಾಕ್ ಬರ್ರಿ.
ಒಂದು ತಾಸಾದರೂ ನೀರಲ್ಲಿ ಎಲ್ಲರೂ ಆಟ ಆಡಿದ್ದಾರೆ. ನೀರಲ್ಲಿ ಆಟ ಆಡಿದರೆ ನಿಮ್ಗೆ ಗೊತ್ತಲ್ವಾ ಎಷ್ಟು ಹಸಿವಾಗುತ್ತೆ ಅಂತ ಹೇಳಿ. ತುಂಬ ಹಸಿವು ಅಂತ ಹೇಳ್ತಾ ಇರೋದ್ರಿಂದ ತಮ್ಮ ಎಲ್ಲರಿಗೂ ಸ್ವಲ್ಪ ಊಟ ಫ್ರೈಡ್ ರೈಸ್ನ ಪಾರ್ಸೆಲ್ ತಂದಿದ್ದ. ಸೊ ಅಲ್ಲೇ ಕುತ್ಕೊಂಡು ಎಲ್ಲರೂ ತಿಂತಾಯಿದ್ದೀವಿ.
ಆ ಕಡೆ ಹೋಗ್ದಿ, ಅದೇನ್ ಆ ಕಡೆ ಕುಂದಿರ್ತಾಳೆ? ಏ, ನಾನ್ ಹೇಳಿದ್ದು.
ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗೋಯಿತು. ಒಂದು 3 ಗಂಟೆ ಹಿಂಗಾಗಿತ್ತು. ಮನೆಗೆ ಹೋದ್ಮೇಲೆ ವಿಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಸ್ವಲ್ಪ ಹೊಲದಲ್ಲೆಲ್ಲ ಸುತ್ತಾಡಿದ್ರಿಂದ ಸುಸ್ತಾಗ್ತಾಯಿತ್ತು. ಅದಕ್ಕೆ ವಿಡಿಯೋನ ಮಾಡಲಿಕ್ಕಾಗಲಿಲ್ಲ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆಯಿಂದ ನಾನು ಕೋಲ್ಕತ್ತಾಗೆ ಹೋಗಿರುವಂಥ ವಿಡಿಯೋ ಬ್ಲಾಗ್ಸ್ ಬರ್ತಾ ಇರುತ್ತೆ. Thank you for watching.